ಆಗಸ್ಟ್ 2, 2025 *ರಾಯಬಾಗದಲ್ಲಿ ನಾಗರಿಕ ಬಂದೂಕು ತರಬೇತಿ ಮುಕ್ತಾಯ ಕಾರ್ಯಕ್ರಮ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 270ಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ನಾಗರಿಕ ಬಂದೂಕು ತರಬೇತಿ ಪಡೆದರು. ಸದರಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಾನ್ಯ ಶ್ರೀ ಪ್ರಶಾಂತ್ ಮುನ್ನೋಳ್ಳಿ ಸರ್, ಡಿವೈಎಸ್ಪಿ, ಕರ್ನಾಟಕ ರಾಜ್ಯ ಪೊಲೀಸ್ ಸೇವೆ, ಅಥಣಿ ಇವರು, ಬಂದೂಕು ತರಬೇತಿಯು ಕೇವಲ ಆತ್ಮರಕ್ಷಣೆ ಅಷ್ಟೇ ಅಲ್ಲದೆ ಸಮಾಜವನ್ನು ರಕ್ಷಿಸುವ ಜವಾಬ್ದಾರಿಗಳನ್ನು ಬೆಳೆಸಿಕೊಂಡು ಎಲ್ಲರೂ ಶಾಂತಿ ಸಹಬಾಳ್ವೆಯಿಂದ ನೆಮ್ಮದಿ ಜೀವನ ಸಾಗಿಸುವಂತಾಗಬೇಕು ಎಂದು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಅಥಣಿಯಿಂದ ಮುನ್ನೋಳಿ ಸರ್ ಬಂದು ನಮ್ಗೆಲ್ಲ ಒಂದು ಜವಾಬ್ದಾರಿ ಕೊಟ್ಟು, ನೀವು ಗೊತ್ತದ ಗೊತ್ತಿಲ್ಲ, ಬಟ್ ಈ 6 ದಿನದ ಒಳಗ ನೀವು ಬೆಳಿಗ್ಗೆ 2 ತಾಸು ಈ ಒಂದು ಐಡಿಯಾ ಬರ್ತಿದ್ವಿ.
ಅದರಂತೆ ಕಾರ್ಯಕ್ರಮದಲ್ಲಿ ಶ್ರೀ BS Mantur sir, CPI Raibag ಮತ್ತು ಶ್ರೀ ಶಿವಾನಂದ್ ಗುಂಡಾಳ್,
ಪ್ರತಿಯೊಬ್ಬರು ನಮಗ್ ನೋಡಕ್ ಕಣ್ಣು ನೋಡ್ತಿದ್ರು. ಬೇನದ ಇದ್ರ ಮೇಲೆ ಬೆಳಗಾವಿ ಡಿಸ್ಟ್ರಿಕ್ಟ್ police ಇಂಥದ್ದನ್ನ ಅವರು ವಿಶ್ವಾಸದಿಂದ ನಾವು ನಮ್ಮ ಆತ್ಮ ಸಂರಕ್ಷಣೆಗಾಗಿ ಇಲ್ಲಿ ಬಂದ್ವಿ.
RPI Belagavi, Shri FG Sambaragi, RSI Belagavi, Shri VV Dhanaji, ARSI Belagavi, Shri Gopal Sanadi ಹವಾಲ್ದಾರರು, ಶ್ರೀ ರಮೇಶ್ ಬಂಗೆನ್ವರ್ ಕಾನ್ಸ್ಟೇಬಲ್ ಉಪಸ್ಥಿತರಿದ್ದರು.
ಬಟ್ ನಮ್ಮ ಮೇಲೆ ಒಂದು ಅವರು ಭರವಸೆ ಕೊಟ್ಟರು. ಅವ್ರ ಡಿಪಾರ್ಟ್ಮೆಂಟ್ ಐಡಿನ ನಮಗ್ ಕೊಡಕ್ ಹಚ್ಚಿದ್ರು. ಎದಕ್ಕಪ್ಪ ಅಂತಂದ್ರ, ನಾಳೆ ಒಂದಿನ ಯಾವುದೋ ಒಂದು ಆಪತ್ಕಾಲದಲ್ಲಿ ನನ್ನ ಸಹೋದರರು ನಮ್ಮ ಒಂದು ಡಿಪಾರ್ಟ್ಮೆಂಟ್ ಜೊತೆಯಾಗಿ ನಮಗೆ ಸಾಥ್ ಕೊಡ್ತಾರ ಅನ್ನೋ ದೃಷ್ಟಿಯಿಂದ ಅವ್ರು ನಮಗೆ ಜವಾಬ್ದಾರಿ ಕೊಟ್ರು. ಅದೇ ಜವಾಬ್ದಾರಿಯನ್ನ ನಾವೆಲ್ಲ ಇವತ್ತು ಉಳಿಸ್ಕೊಂಡು ಹೋಗ್ತಿದೀವಿ. ಮತ್ತೊಂದು ವಿಷಯ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರ ಹೊರಗಿನ ಈಗ ನಮಗ್ ಗೊತ್ತಾಗ್ಬಿಟ್ಟದ. ಯಾಕಂದ್ರ 6 ದಿನ ನಾವು ಅವ್ರ ಜೊತೆ ಕೆಲಸ ಮಾಡಿದೀವಿ, ಅವ್ರ ಜೊತೆ ನಾವು ನಮ್ಮನ್ನ ಟ್ರೈನ್ ಮಾಡಿದ್ರು, ನಾವು ಅವ್ರು ಏನ್ ಅನ್ನೋದು ತಿಳ್ಕೊಂಡ್ ಬಿಟ್ವಿ. ಬಟ್ ಹೊರಗಿನ ಪ್ರಪಂಚಕ್ಕ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಭಯ ಬೀಳ್ತಾರ. ಭಯ ಅಲ್ಲ, ನೀವು ಗೆಸ್ ಮಾಡ್ರಿ, 6 ದಿನದೊಳಗ ಇಂಥ ಒಂದು ಅಧಿಕಾರಿಗಳ ಬಾಯಿಯಿಂದ ಏಕ ವಚನದಿಂದ ಶಬ್ದ ನಾವ್ ಯಾರು ನೋಡಿಲ್ಲ. ದಯವಿಟ್ಟು ಚಪ್ಪಾಳೆ ಬರ್ಲಿ. ಎಷ್ಟೇ ನಾವು ಅವ್ರಿಗೆ ಟಾಸ್ಕ್ ಕೊಟ್ರು, ಎಷ್ಟೇ ನಾವು ಅವ್ರಿಗೆ ತೊಂದರೆ ಕೊಟ್ರು, ರೀನಾ ಅಂತಿದ್ರು ಅವ್ರು. ಬಂದ್ರಿ ಮಾಡೋಣ್ರಿ ಸರ್ ಅಂತೂ ಮೆಚ್ಚಲೇಬೇಕು. ಯಾವತ್ತೂ ನಮಗ್ ಮೋಟಿವೇಟ್ ಮಾಡಿ ಪ್ರತಿಯೊಂದನ್ನು ತಿಳಿಸಿ ಇವತ್ತು 300 ಜನ ನಾವೆಲ್ಲ ಇದ್ರು, 3 ಜನ ಹೆಣ್ಮಕ್ಳಿಗೂ ಇವತ್ತು ಸಮಾನ ರೀತಿಯಾಗಿ ಅವ್ರನ್ನ ಒಂದು ರೆಸ್ಪೆಕ್ಟಿವ್ ಭಾವನೆಯಿಂದ ಕೊಟ್ಟಿದ್ದು ಬಹಳ ಹೆಮ್ಮೆಯ ವಿಷಯ. ಮತ್ತೊಂದೇನಪ್ಪಾ ಅಂತಂದ್ರ, ಇಲ್ಲಿ ಎಲ್ಲರೂ ನಾವು ಈ ಒಂದು ಆಯುಧ ಟ್ರೈನಿಂಗ್ ಕೊಡಕ್ ಬರ್ತಾರಂತಂದ್ರ, ನಾವೊಬ್ಬ ವಕೀಲನಾಗಿ ಒಬ್ಬ ಉದ್ಯೋಗಿಯಾಗಿ ನಾನಿಲ್ಲಿ ಇದನ್ನ ಅಡ್ವಾಂಟೇಜ್ ಹೆಂಗ್ ತಗೊಳ್ತಾ ಇದ್ದೀನಿ ಅಂದ್ರೆ, ನನಗೆ ಆಯುಧ ಬೇಕಾಗಿಲ್ಲ.
ಜನ ವಿದ್ಯಾರ್ಥಿಗಳು ಆರ್ಮ್ಡ್ ಫೋರ್ಸಸ್ ಅನ್ನ ಜಾಯಿನ್ ಕೂಡ ಮಾಡಲಿಕ್ಕೆ ಈಗ ರೆಡಿ ಇದ್ದಾರೆ. 400 ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ದಿನಾಲು ನನ್ನ ಪಾಠವನ್ನ ಮುಗಿದ ತಕ್ಷಣ 10 ನಿಮಿಷ ಇಲ್ಲಿ ತೆಗೆದುಕೊಂಡಂತಹ ಫೋಟೋಸ್ ಗಳನ್ನ ಸರ್, ಸ್ಪೆಷಲಿ ದಾನಾಜಿ ಸರ್ ಆಗಿರ್ಬೋದು, ಗೋಪಾಲ್ ಸರ್ ಆಗಿರ್ಬೋದು, ರಮೇಶ್ ಸರ್ ಆಗಿರ್ಬೋದು, and both Shambargi sir and Shivanand sir ಇಷ್ಟು ಇನ್ಸ್ಪೈರ್ ಆಗಿ ನಮಗ್ ಇಷ್ಟು ಚೆನ್ನಾಗಿ ಹೇಳಿದಾರಲ್ಲ, ಅದನ್ನೆಲ್ಲ ನೆನಪಿಟ್ಕೊಂಡು ನಾ ಹೋಗಿ ನನ್ನ ವಿದ್ಯಾರ್ಥಿಗಳಿಗೆ ಫೋಟೋಸ್ ವಿಡಿಯೋಸ್ ಮುಖಾಂತರ ಹೇಳಿದಾಗ ಒಂದು 200 ಜನ ವಿದ್ಯಾರ್ಥಿಗಳು ರೆಡಿ ಆಗ್ಯಾರ. ನಾನು ರೀ ಮೇಡಮ್, ಸ್ಪೆಷಲಿ ಗರ್ಲ್ಸ್ ಹುಡುಗಿಯರ, ಮೇಡಮ್ ರೀ ಹಿಂಗೆಲ್ಲ ಬಂದೂಕ್ ಕೊಡ್ತಾರ್ರಿ, ಹಿಂಗೆಲ್ಲ ಮಾಡ್ತಾರ್ರಿ, ಹೌದ್ರಿ ಹಂಗಾದ್ರೆ ನಾನು ಜಾಯಿನ್ ಆಗ್ತೀನಿ, ಇದನ್ನ ಯಾವಾಗ ಕೊಡ್ತಾರ್ರಿ ಅಂತ ಹೇಳಿದಾಗ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಾಗ ಇವನ್ ನಮ್ಮ ಶಾಲೆಯಲ್ಲಿರ್ತಕ್ಕಂತಹ ಶಿಕ್ಷಕರು ಕೂಡ ಮೊದಲು ಹೇಳ್ತಿದ್ರ, ನಿಮ್ಗೆ ಯಾಕ್ರಿ, ನಿಮ್ಗೇನ್ ಆಗ್ತದ್ರಿ, ನಿಮ್ಗೇನ್ ಥ್ರೆಟ್ ಐತೇನ್ರಿ, ಆದ್ರ ಹಂಗೆಲ್ಲ ಹೋಗ್ಬಾರ್ದ್ರಿ, ಅವ್ರು ಬಹಳ ರೂಢಾಗಿ ಮಾತಾಡ್ತಾರ್ರಿ, ಅಲ್ಲಿ ನಿಮ್ಗೆ ರೆಸ್ಪೆಕ್ಟ್ ಅನ್ನೋದೇ ಇರಂಗಿಲ್ರಿ, ಹಂಗ್ ಹಿಂಗ ಅಂತ ಹೇಳಿದ್ರು. ಆಯ್ತ್ರಿ ಸರ್ ನೋಡೋಣ, ಯಾಕಂದ್ರೆ my husband is with me ಅಂತ ಹೇಳಿ ನನಗ್ ಗೊತ್ತಿತ್ತು. ನನ್ಗ.
ಬಂದೂಕು ತರಬೇತಿಗೆ ಇವತ್ತು ಕೊನೆಯ ದಿನ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ನನ್ನ ಪೊಲೀಸ್ ಅಧಿಕಾರಿಗಳಿಗೆ ನಮಸ್ಕಾರ ಮಾಡುತ್ತಾ, ನಾವ ಸೋಮವಾರ ಹಿಡ್ಕೊಂಡು ಇಲ್ಲಿ ತನಕ ತರಬೇತಿ ತಗೊಂಡಿವಿ. ದೋತ್ರ ಉಟ್ಕೊಂಡು ಕೆಲವೊಂದು ಕಾಕಾಗಳು ಬರ್ತಿದ್ರ. ನಮ್ಮ ಬುಲ್ದಾಗ ಒಂದ ಔಟರ್ ರೇಂಜ್ದಾಗ ಒಂದ ಎರಡ ಹೋದ್ರ ಅವ್ರ ಕಾಕಾಗಳು ನಾಲ್ಕು ನಾಲ್ಕು ಹೋಗ್ಯಾವ ಬುಲ್ದಾಗ. ನಾವು ಏನ್ ತಿಳ್ಕೊಂಡಿದ್ವಿ, ಕಾಕಾಗಳು ಏನ್ ಮಾಡ್ತಾರಪ್ಪ ಅಂದ್ರ ಕಾಕಾಗಳು ಕರೆಕ್ಟ್ ಬುಲ್ಲದಾಗ ಹೆಂಗ್ ಬುಲ್ ಹೋಗಿ ತೋರ್ಸ್ಕೊಟ್ರಿ ಇವತ್ತು ನಾವು. ಅದೇ ರೀತಿ ನಮಗೆ ಟ್ರೈನಿಂಗ್ ಏನ್ ಕೊಟ್ರಲ್ಲ, ಗೋಪಾಲ್ ಸರ್ ಆಗಲಿ, ಆಮೇಲೆ ರಮೇಶ್ ಸರ್ ಆಗಲಿ, ಆಮೇಲೆ ASI ಹಾಗೂ CPI ಮತ್ತು PSI ಸರ್ಗಳ ಅವ್ರು ಯಾವ ರೀತಿ ಕೊಟ್ರ ಟ್ರೈನಿಂಗ್ ಅಂದ್ರೆ, ನಾ 2008 ಮತ್ತು 9ರಾಗ BPR ವಿದ್ಯಾರ್ಥಿ, ನಾನು ಒಬ್ಬ ದೈಹಿಕ ಶಿಕ್ಷಣದ ವಿದ್ಯಾಭ್ಯಾಸ ಮಾಡಿದಂಥ ವಿದ್ಯಾರ್ಥಿ. ಆ BPRದಾಗ ಕಲ್ತದ್ದು ಏನಿತ್ತಲ್ಲ, ಈಗ ಸುಮಾರು ಒಂದು 15 ವರ್ಷದ ಹಿಂದೆ ಕಲ್ತದ್ದ ಮತ್ ನಂಗೆ ಹೊಳ್ಳಿ ರಿವಿಷನ್ ಆಗಾಕೈತ ಅದು. ಹೌದ್, ನಾನು ಇದೆಲ್ಲ ಕಲ್ತಲ್ಲ, ಇದನ್ನ ಮರ್ತಿದ್ಲ ಅಂತ ಹೇಳಿ ಅನಿಸ್ತ ನನಗೆ. ಈ ಕ್ಯಾಂಪ್ದಾಗ ಇನ್ನೊಂದು ಏನೋ ವಿಶೇಷ ಸೌಲಭ್ಯ ಸಿಕ್ತಂದ್ರ, ನನ್ನ ಜೊತೆ ಒಂದು ಏಳೆಂಟು ಜನ ಅಲ್ಲೇ ಕೂತಲ್ಲೇ ಡಿಸ್ಕಷನ್ ಮಾಡ್ತಿದ್ವಿ ನಾವು, ಹಂಗಾತು ಹಿಂಗಾತು ಹೆಂಗ್ ತರಬೇತಿ ಅಂತ ಹೇಳಿ. ಕೆಲವೊಂದ್ ಮಂದಿ ಏನ್ ಹೇಳಿದ್ರಂದ್ರ, ಸರ್ ನಾವು 3 ದಿನ ಆತ್ ಬರತ್ತನ್ರಿ, ನಮ್ದು ಗ್ಯಾಸ್ಟ್ರಿಕ್ ಕಡಿಮೆ ಆಗೈತಿ ಅಂತಂದ್ರ ಅವ್ರು. ಯಾಕಂದ್ರ ಅವ್ರ ಮನ್ಯಾಗಿದ್ದಾಗ ಎದ್ದು ವ್ಯಾಯಾಮ ಮಾಡಕ್ಕಾಗಿಲ್ಲ, ಗ್ರೌಂಡಿಗೆ ಹೋಗಕ್ಕಾಗಿಲ್ಲ, ಇಲ್ಲಿ ಏನೋ ಬಂದು ಗ್ರೌಂಡ್ದಾಗ ಬಂದಾರಲ್ಲ, ಅವ್ರಿಗೆ ಫುಡ್ ಡೈಜೆಷನ್ ಆಗದಲ್ಲ. ಫುಡ್ ಯಾಕೆ ಡೈಜೆಷನ್ ಆಗತ್ತಂದ್ರ ಆ ರೀತಿ ಎಕ್ಸರ್ಸೈಸ್ ಮಾಡಿಸ್ತಿದ್ರ. ಯಾರ ನಮ್ಮ PSI sir ಅವ್ರ ಹೆಂಗ ಮಾಡಿಸ್ತಿದ್ರಪ್ಪ ಅಂದ್ರ, ಕೆಲವೊಂದ್ಸಲ ಕೈ ಡಬಲ್ ಆರ್ಮ್ ತಗೋರಿ, ಎಲ್ಲಾರು ಡಬಲ್ ಡಿಸ್ಟೆನ್ಸ್ ತಗೋರಿ ಅಂದ ಪೆಟ್ಟಿಗೆ ಹಿಂಗ್ ತಗೊಂಡ್ ಹಿಂಗ್ ಅಡ್ಗಾಡ್ಸಕತ್ರ ಅಂದ್ರ ಕೈ ಇಲ್ಲಿ ಲಾಕ್ ಸಡ್ಲಾಗ್ತಿದ್ವಿ. ಎಲ್ಲಾರು ಹೆಂಗ್ ನುಸಾದತ್ತಿಲ್ರಿ ಕೇಳ್ತಿದ್ರ. ಕೆಲವೊಂದ್ ಮಂದಿ ನೂಸ್ಲಿಕ್ಕನು ನುಸಾದತ್ತಿದ್ರು, ಕೆಲವೊಂದ್ ಮಂದಿಗೆ ಸರ ಸಾಕು ಬಿಡ್ರಿ ಕೈ ಮುಗಿತನೋ ಮಟ್ಟಿ ಕೆಲವೊಂದ್ ಮಂದಿಗೆ ನೂಸ್ತಿತ್ತ. ಅದಕ್ಕೆ ಇವತ್ತು ಶೂಟ್ ಮಾಡಿ ಅಲ್ಲಿ ಕೂತಿದ್ವು. ಕೂತಾಗ ನಾವು ನಮ್ ಗೆಳೆಯರು ಏನ್ ಡಿಸ್ಕಷನ್ ಮಾಡತ್ತಿದ್ವಿ ಅಂದ್ರ, ಕೆಲವೊಂದ್ ಜನ ಇವತ್ತೇ ಬಂದು ಶೂಟ್ ಮಾಡಿದ್ರು.
ಆಗಿರ್ತಕ್ಕಂಥ ವ್ಯಕ್ತಿ ಶ್ರೀ ರಾಮಪ್ಪ ಮಹಾದೇವ್ ಶಿರಗೋಳು. ದಯವಿಟ್ಟು ಜನ ಜೋರಾದ ಚಪ್ಪಾಳೆ. ಅವರನ್ನ ಪ್ರೀತಿಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬರಮಾಡ್ಕೊಳ್ಳೋಣ. ಈ ಒಂದು ಪ್ರಥಮ ಪ್ರೈಸ್ಗೆ ಭಾಜನರಾಗಿರ್ತಕ್ಕಂಥ ವ್ಯಕ್ತಿ ಶ್ರೀ ರಾಮಪ್ಪ ಮಹಾದೇವ್ ಶಿರಗೋಳು. ಇವರನ್ನ ಮಾನ್ಯ DYSP ಸಾಹೇಬರು ಅವರಿಗೆ ಟ್ರೋಫಿ ಮತ್ತು ಒಂದು ವ್ಯಕ್ತಿ ಶ್ರೀ ರವಿಚಂದ್ರ ತಂಬಾನಿ ಬೇಡರ್ ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಬೇಕು. ಅವರು ಜೋರಾದ ಚಪ್ಪಾಳೆ ಜೊತೆಗೆ ಅವರನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ. ಅತ್ಯುತ್ತಮ ಶಿಬಿರಾರ್ಥಿ ಎಂದು ದ್ವಿತೀಯ ಪ್ರೈಸ್ಗೆ ಭಾಜನರಾಗಿರ್ತಕ್ಕಂಥ ವ್ಯಕ್ತಿ ಶ್ರೀ ರವಿಚಂದ್ರ ತಂಬಾನಿ ಬೇಡರ್. ಒಂದ್ಸಲ ಜೋರಾದ ಚಪ್ಪಾಳೆ. ಇವರಿಗೂ ಕೂಡ ಮಾನ್ಯ DYSP. ಎರಡನೇ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ವ್ಯಕ್ತಿ, ಇದನ್ನು ಕೂಡ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ DYSP ಸಾಹೇಬರೇ ಈ ಮೂರು ಪ್ರಶಸ್ತಿಗಳನ್ನು ನೀಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈಗ.
ಈಗ ಮಾನ್ಯ ಘನವೆತ್ತ ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮಾಡಿರ್ತಕ್ಕಂಥ ಕುರುಬಾಯಿಗಳಿಗೆ ಕಿರಿಯ ನಾಗರಿಕರಂತ ಜನರಿಗೆ.